ಮಾಜಿ ಉಪಪ್ರಧಾನಿ ಬಾಬು ಜಗಜೀವನ್ ರಾಮ್ ಭಾವಚಿತ್ರವನ್ನ ಕಿಡಿಗೇಡಿಗಳು ಚಿಂತಾಮಣಿ ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಶೌಚಾಲಯಗಳ ಪಕ್ಕದಲ್ಲಿರುವ ಕಸದಲ್ಲಿ ಬಿಸಾಡಿರುವುದನ್ನು ಖಂಡಿಸಿ ಮಾದಿಗ ದಂಡೋರ ಹಾಗೂ ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಭಾವಚಿತ್ರ ಬಿಸಾಡಿರುವ ಸ್ಥಳದಲ್ಲೇ ಕುಳಿತು ಕಾಲೇಜು ಪ್ರಾಂಶುಪಾಲರ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ಪ್ರತಿಭಟನೆಯನ್ನ ನಡೆಸಿದರು. ಚಿಂತಾಮಣಿ ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದ ಪಕ್ಕ ಇರುವಂತಹ ಶೌಚಾಲಯದ ಸಮೀಪವಿರುವಂತಹ ಕಸದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರವನ್ನ ಕಿಡಿಗೇಡಿಗಳು ಬಿಸಾಡಿ ಅವಮಾನ ಮಾಡಿರುವುದನ್ನ ಈ ಕೂಡಲೇ ಅಮಾನತುಗೊಳಿಸಬೇಕು, ಅವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅಂತ ಪಟ್ಟು ಹಿಡಿದ್ರು. ಪ್ರತಿಭಟನಾ ಸ್ಥಳಕ್ಕೆ ಧಾವಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಹಾಗೂ ಸಿಬ್ಬಂದಿ ಬಾಬು ಜಗಜೀವನ್ ರಾಮ್ ಭಾವಚಿತ್ರಕ್ಕೆ ಅವಮಾನ ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ಭರವಸೆಯನ್ನ ನೀಡಿದ್ರು. ಇನ್ನು ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಕೈಬಿಡಲಿಲ್ಲ. ಪ್ರತಿಭಟನಾ ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಉಮಾದೇವಿ ಭೇಟಿ ನೀಡಿ ಕಸದಲ್ಲಿ ಬಾಬು ಜಾಗ ಜಗಜೀವನ್ ರಾಮ್ ಭಾವಚಿತ್ರ ಬಿಸಾಡಿರುವವರ ವಿರುದ್ಧ ತನಿಖೆ ನಡೆಸಿ ಕಾನೂನು ಕ್ರಮ ಜರುಗಿಸುವ ಭರವಸೆಯನ್ನ ನೀಡಿದ್ರು. ಆ ನಂತರ ಪ್ರತಿಭಟನೆಯನ್ನ ಹಿಂಪಡೆಯಲಾಯಿತು.
ಪ್ರಾಂಶುಪಾಲ ಅಡಿಯಲ್ಲಿ ಬರುತ್ತೆ. First P U C and second P U C ಇದು ಪ್ರಾಂಶುಪಾಲರ ಅಡಿಯಲ್ಲಿ ಬರುತ್ತೆ.
Second P U C, right.
High school eighth to tenth ನಮ್ಮ ಹೆಡ್ ಮಾಸ್ಟರ್ ಅಡಿಯಲ್ಲಿ ಬರುತ್ತೆ. ಇವರ ರೂಮ್ಸ್ ಎಲ್ಲ ಆ ಕಡೆ ಬಿಲ್ಡಿಂಗ್ ಅಲ್ಲಿ ಇದೆ. ಸೊ ಇದನ್ನ ಕಾಲೇಜ್ಗೆ ಇದೆ ಅಂತ ಹೇಳ್ತಾ ಇದ್ದಾರೆ, ಟಾಯ್ಲೆಟ್ ಬ್ಲಾಕ್ ಅಂಡ್ ರೂಮ್ಸ್. ಹಾಗಾಗಿ ನಮ್ಮ ಪಿ ಯು ಕಾಲೇಜ್ ಪ್ರಿನ್ಸಿಪಾಲ್ ಅವರು ಡಿಗ್ರಿ ಕಾಲೇಜ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿರೋದು ಅಂತ ಹೇಳಿದ್ರು. ನಾನು ಮಾಹಿತಿ ತಗೊಂಡೆ ಇವ್ರ ಹತ್ರ ಫೋನ್ ಮುಖಾಂತರ, ಅಷ್ಟನ್ನ ಮಾಹಿತಿ ಕೊಟ್ಟಿದ್ದಾರೆ ಇವರು. ಸೊ ಈ ಟಾಯ್ಲೆಟ್ ಬ್ಲಾಕ್ ಆಗಲಿ, ಈ ರೂಮ್ಸ್ ಆಗಲಿ ಹೈಸ್ಕೂಲ್ ಹ್ಯಾಂಡ್ ಓವರ್ ಅಲ್ಲಿ ಇಲ್ಲ ಅನ್ನೋ ಮಾಹಿತಿಯನ್ನು ಕೊಟ್ಟರು ಅಲ್ವಾ ರಮೇಶ್?
ಸರಿ, ಅಲ್ಲ ಮೇಡಮ್, ಈಗ ಇವ್ರು ಹೇಳ್ದಂಗೆ ಈ ಫೋಟೋ.
ಬಗ್ಗೆ ನನಗೆ ಮಾಹಿತಿ ಇಲ್ಲ, ಎಲ್ಲಿತ್ತು ಅನ್ನೋದ್ರ ಬಗ್ಗೆ. ನನಗೆ ಈಗ ತಹಸೀಲ್ದಾರ್ ಹೇಳಿದ್ದಕ್ಕೆ ಒಂದಲ್ಲಿ ಏನಾಗ್ತಾ ಇದೆ ಗಲಾಟೆ, ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಮಾಡಿ ಮೇಡಮ್ ಅಂದಿದ್ದಕ್ಕೆ ನಾನು ಬಂದಿದ್ದು. ಸೊ ಈ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ, ಪಿ ಯುದು ಡಿಗ್ರಿ ಕಾಲೇಜು ನನ್ನ ಕಂಟ್ರೋಲಲ್ಲಿ ಇರೋದಿಲ್ಲ, ಹೈಸ್ಕೂಲ್ ಮಾತ್ರ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ ಅಡ್ಮಿನಿಸ್ಟ್ರೇಷನ್ಗೆ. ಬಟ್ ಇವರು ಬಿಲ್ಡಿಂಗ್ ಅನ್ನ ಡಿವೈಡ್ ಮಾಡ್ಕೊಂಡಿದಾರಂತೆ. ಈ ಬ್ಲಾಕ್ ಇವಾಗ ಪಿ ಯು ಪ್ರಾಂಶುಪಾಲರು ಕೂಡ ಇದಕ್ಕೆ ಉತ್ತರ ಕೊಡ್ಬೇಕಲ್ವಾ? ಹ್ಯಾಂಡ್ ಓವರ್ ಮಾಡಿದಾಗ ಯಾವ ಕಂಡೀಷನ್ ಅಲ್ಲಿ ರೂಮ್ ಇತ್ತು,
ಸರ್, ಈಗ ಫೈ ಫೈನಲ್ ಆಗಿ
ಮೊದಲು ಏನು ವಸ್ತುಗಳಿತ್ತು, ಆ ವಸ್ತುಗಳು ಏನ್ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ರು ಅಂತ ಅವ್ರಿಗೂ ಇವ್ರಿಗೂ ಗೊತ್ತಿರತ್ತೆ.
ಸರ್, ಈಗ ಫೋಟೋ
ಕಾಲೇಜ್ ಪಿ ಯು ಕಾಲೇಜು ಪ್ರಿನ್ಸಿಪಾಲ್ಗೆ ಗೊತ್ತಿರತ್ತೆ ಮೊದಲು ಈ ರೂಮಲ್ಲಿ ಏನ್ ವಸ್ತುಗಳಿತ್ತು ಅನ್ನೋದು. ಹ್ಯಾಂಡ್ ಓವರ್ ಮಾಡಿದವ್ರಿಗೂ ಮತ್ತು ಹಸ್ತಾಂತರ ತಗೊಂಡವ್ರಿಗೆ ಇವ್ರಿಗೆ ಗೊತ್ತಿರತ್ತೆ.
ರೈಟ್.
ಆವರಣ ಈ ಕಡೆ ಪಕ್ಕದಲ್ಲಿ ಹೈಸ್ಕೂಲ್ ಇದೆ, ಇದು ಪಿ ಯು ಕಾಲೇಜ್. ಅಂದ್ರೆ ನಮ್ಗೆ ಈ ರೂಮ್ ಕೊಟ್ಟರು ಪಿ ಯು ಕಾಲೇಜ್ ಟ್ರಾನ್ಸ್ಫರ್ ಕೊಟ್ಟರು. ಸೊ ಇದು ಆಕ್ಚುಲಿ ಕರೆಕ್ಟಾಗಿ ಈ ಪ್ಯಾಸೇಜ್ ಯಾರು ಸೇರುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ರೂಮ್ ಮಾತ್ರ ಹಾ ನೋ ತಪ್ಪು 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 ಆ ಥರ
ಸರ್, ಈಗ ನೀವು ಹೇಳ್ತಾ ಇರೋದೇನೀಗ ಒಬ್ಬರ ಮೇಲೆ ಒಬ್ರು ಇಟ್ಕೊಂಡ್ರೆ ಉದ್ದೇಶಪೂರ್ವಕ ಅವರೇನು
ನೆಪ ಮಾಡೋದು.
ಅಂದ್ರೆ ನಮಗೆ ಟೀಚರ್ಸು ನಮ್ಗೆ ನೋಟಿಸ್ ತಂದಿಲ್ಲ. ನಾವು ಅದನ್ನ ಅಂದ್ರೆ ನಾವು ಬಂದಾಗ ಆ ಕಡೆ ಇರಲಿಲ್ಲ. ಅಂದ್ರೆ ನಾನು ಏನ್ ಇಲ್ಲಿಗೆ ಆಕ್ಚುಲಿ ವಿಸಿಟ್ ಅಂದ್ರೆ ಕ್ಲಾಸಸ್ನ ನಾವು ರೌಂಡ್ಸ್ ಮಾಡ್ತೀವಿ, ಚೆಕ್ ಮಾಡ್ತೀವಿ. ಇಲ್ಲಿ ಎಕ್ಸ್ಟ್ರಾ ಕ್ಲಾಸಸ್ ಮಾತ್ರ ಇಲ್ಲಿ ಮಕ್ಕಳು ಬರೋಂಥದ್ದು. ಟೀಚರ್ ಬರ್ತಾರೆ, ಮಕ್ಕಳು ಬರ್ತಾರೆ, ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾರೆ. ಅಷ್ಟು ಬಿಟ್ರೆ ಬೇರೆ ಇಲ್ಲೇನು ನಮ್ಗೆ ಆಕ್ಚುಲಿ ಇಲ್ಲಿ ಏನಾಗ್ತಿದೆ ಅನ್ನೋದನ್ನ ನಾವು ನಮ್ಮ ಕಾಂಪೌಂಡಲ್ಲಿ ನಾವು ಗಮನ ಹರಿಸ್ತೀವಿ. ಬಟ್ ಇಲ್ಲಿ ಅಷ್ಟೊಂದು ನಾವು ಗಮನನೂ ಹರಿಸಿಲ್ಲ.
ನಮ್ಮ ಮೇಜರ್
ಜೊತೆಗೆ ಏನಂದ್ರೆ ಹದಿನೈದು ಅಲ್ಲಿ ನಮ್ಗೆ ಹೆಚ್ಚು ಹೆಚ್ಚು ಮಕ್ಕಳೆಲ್ಲ ನಮ್ಗಿರೋದು ಅಲ್ಲೇನೆ.
ಮೇಜರ್ ಪ್ರಿಮಿಸಸ್ ಎಲ್ಲ ಆ ಕಡೆನೇ ಇರೋದು.
ಇಲ್ಲಿ ಎಕ್ಸ್ಟ್ರಾ ಕ್ಲಾಸ್ ಮಾತ್ರ ಬರುವಂಥದ್ದು ಇಲ್ಲಿ.
ಸರ್, ತಾವು ಈ ಪ್ಯಾಸೇಜ್ ಕಡೆ ಎಷ್ಟು ಎಷ್ಟು ದಿನ ಆಯ್ತು ಸರ್ ಬಂದು?
ಸರ್ ಸರ್ ನಾವು ಈ ಕಡೆಗೆ ಬಂದೆ, ಈ ಕಡೆಗೆ ನಾನು ಫೋರ್ ಡೇಸ್ ಬ್ಯಾಕ್ ಬಂದಿದ್ದೆ, ಅಂದ್ರೆ ಮಂಗಳವಾರ. ಅವತ್ತೇನು ಇರಲಿಲ್ಲ ಸರ್, ಇರಲಿಲ್ಲ
ಓಕೆ. ಇವಾಗ ಅವರು ಆರೋಪ ಮಾಡ್ತಾರೆ ಸರ್, ಮೂರ್ನಾಲ್ಕು ದಿನದಿಂದ ಇಲ್ಲೇ ಇದೆ ಫೋಟೋ ಅಂತ ಹೇಳ್ತಾರೆ.
ಸರ್. ಇಲ್ಲ, ಖಂಡಿತವಾಗ್ಲೂ. ಯಾಕೆ ಅಂತಂದ್ರೆ ಎನ್ ಎಸ್ ಎಸ್ ಮಕ್ಕಳು ತಂದು ನಾವು ಆಕ್ಚುಲಿ ಸ್ವಚ್ಛತೆ ಮಾಡಿಸ್ತಿರ್ತೀವಿ. ಇದೆಲ್ಲ ತುಂಬಾ ಗಿಡ ಎಲ್ಲ ಅಂದ್ರೆ ಇದೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಎಲ್ಲ ಮಾಡಿಸ್ಬೇಕಾದ್ರೆ ನಾನು ಬಂದಿದ್ದೆ, ನಮ್ಮ ಟೀಚರ್ಸ್ ಇದ್ರು. ಆಗ ಆ ಥರದ್ದು ಯಾವುದು ಗಮನಕ್ಕೆ ಬಂದಿಲ್ಲ. ಜೊತೆಗೆ ಅಲ್ಲಿ ಇರ್ಲೂ ಇಲ್ಲ. ಇದ್ದ ಆ ಥರ ಒಂದ್ ವೇಳೆ ಇದ್ದಿದ್ದಿದ್ರೆ ನಮಗೆ ಗಮನಕ್ಕೆ ಬಂದಿದ್ರೆ ಖಂಡಿತವಾಗ್ಲೂ ನಾವು ಅದನ್ನ ಅಲ್ಲಿ ಇರೋದಕ್ಕೆ ಬಿಡ್ತಾನೆ ಇರ್ಲಿಲ್ಲ.
ಕಸದ ಬುಟ್ಟಿಗೆ ಹಾಕಿರ್ತಕ್ಕಂಥ ಏನು ಇಲ್ಲಿರ್ತಕ್ಕಂಥ ಸರ್ಕಾರಿ ಹಿರಿಯರ ಪ್ರಾಥಮಿಕ ಪಾಠಶಾಲೆಯ ಪ್ರಾ ಪ್ರಾಧ್ಯಾಪಕರು, ಪ್ರೌಢಶಾಲೆಯ ಪ್ರಾಧ್ಯಾಪಕರು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರವರು ಈ ಒಂದು ಘಟನೆಗೆ ಮುಂದಾಗಿದ್ದಾರೆ.
ಪದವಿ ಪದವಿ.
ಏನು ಈ ಒಂದು ಕಸದ ಬುಟ್ಟಿಗೆ ಹಾಕುವ ಒಂದು ಹೀನಸ್ಥಿತಿಯನ್ನು ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಾವು ದಿಕ್ಕು ತಪ್ಪಿಸುವ ರೀತಿ ಅವರು ಮಾಡಿದ್ದಾರೆ. ಅವರ ವಿರುದ್ಧವಾಗಿ ದಯಮಾಡಿ ಇಲ್ಲಿ ಸಂಬಂಧಪಟ್ಟ ದಂಡಾಧಿಕಾರಿಗಳು, ಬಿ ಇ ಅವರು ಕೂಡಲೇ ಶಿಕ್ಷಣ ಇಲಾಖೆಯವರು ಇದ್ರ ಬಗ್ಗೆ ಗಮನ ಹರಿಸಿ ಅವ್ರ ಬಗ್ಗೆ ಕ್ರಮ ಹರಿಸಬೇಕು. ಮತ್ತು ಸಂಬಂಧಪಟ್ಟವರು ಅತಿ ಕೂಡಲೇ ಇಲ್ಲಿಗೆ ಬಂದು ಇದ್ರ ಬಗ್ಗೆ ಏನು ಯಾವ ರೀತಿ ಏನಾಗಿದೆ ಅದರ ವಿವರವಾಗಿ ಕೊಡಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನೆ ಮುಖಾಂತರ ಏನು ಕಸದ ಬುಟ್ಟಿಗೆ ಹಾಕಿರ್ತಕ್ಕಂಥ ಏನು ಸಂಬಂಧಪಟ್ಟ ಪ್ರಾಂಶುಪಾಲರಾಗಿರ್ಬೋದು, ಪ್ರಾಧ್ಯಾಪಕರಾಗಿ ಉಪಾಧ್ಯಾಯರಾಗಿರ್ಬೋದು ಇಲ್ಲಿಗೆ ಬ ಬಂದು ಸಹಕಾರ ಮಾಡಿ ಇಲ್ಲಿ ಮಾಡ್ಬೇ ಮಾತಾಡ್ಬೇಕಂತ ಹೇಳ್ಬಿಟ್ಟು ಈ ಒಂದು ಪ್ರತಿಭಟನಾಕಾರರ ಒಂದು ಕೂಗನ್ನು ನಮ್ಮ ಸರ್ಕಾರಕ್ಕೆ ಮುಟ್ಲಿ ಅಂತ. ಬೇಕೇ ಬೇಕು, ಬೇಕೇ ಬೇಕು.